ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. Let start with Nifty. Nifty ನಿನ್ನೆ ನಾವು ಏನೇನ್ ಡಿಸ್ಕಷನ್ ಮಾಡಿದ್ವಿ, ಏನ್ ನಿಜ ಆಯ್ತಾ, ಕರೆಕ್ಟ್ ಆಯ್ತಾ ಏನಂತ ಡಿಸ್ಕಷನ್ ಮಾಡಕ್ ಶುರು ಮಾಡೋಣ. First of all first Nifty ಒಳಗಡೆ ನೋಡಿ ಸರ್, ನಾವೇನೇನ್ ಮಾಡ್ತಾ ಇದ್ವಿ ಅಂದ್ರೆ, ಸಿ ಮಾರ್ನಿಂಗ್ ಅಲ್ಲಿ ಗ್ಯಾಪ್ ಡೌನ್ ಓಪನ್ ಮಾಡ್ದ ಮಾರ್ಕೆಟ್, ಮತ್ತೆ ಕಂಟಿನ್ಯೂಸ್ ಮೇಲ್ಗಡೆ ಹೋದ. ಓಕೆ, ಮತ್ತೆ ಕೆಳಗಡೆ ಬಂದ. ಬಟ್ ನಾನು ನಿಮ್ಗೆ ಏನ್ ಮಾಡಿದೆ, ಟೆಲಿಗ್ರಾಮ್ ನಲ್ಲಿ ಒಂದು ಅಪ್ಡೇಟ್ ಮಾಡಿದೆ. ಎಸ್, ಮಾರ್ಕೆಟ್ ಇದನ್ನ ಬ್ರೇಕ್ ಆದ್ರೆ ನಿಮ್ಗೊಂದು ಮೊಮೆಂಟಮ್ ಸಿಗೋ ಬಗ್ಗೆ ನಾವು ಮಾತಾಡಿದ್ವಿ. ಟೆಲಿಗ್ರಾಮ್ ನಲ್ಲಿ ಕೂಡ ನಿಮ್ಗೆ ಅಪ್ಡೇಟ್ ಮಾಡಿದೀನಿ. ಇನ್ ಕೇಸ್ ಟೆಲಿಗ್ರಾಮ್ ನೀವು ಇಲ್ಲಿ ಜಾಯ್ನ್ ಆಗಿರ್ಲಿಲ್ಲ ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, please you can join there. So market ನೋಡಿ sir, twenty two thousand four ಹಂಡ್ರೆಡ್ಗೆ heaviest put writing ಆಗ್ತಾ ಇತ್ತು when I was posted this, okay, on the Telegram. Market ಅಲ್ಲಿಂದ ಏನಾಯ್ತು ನೋಡಿ ಸರ್, ಇದನ್ನ ಸಿಮೆಟ್ರಿಕ್ ಟ್ರಯಾಂಗಲ್ ಪ್ಯಾಟರ್ನ್ ಬ್ರೇಕ್ಔಟ್ ಆಯ್ತು. Continuously market twenty two five hundred ಕೂಡ ನಿಂತ್ಕೊಳ್ಳಿಲ್ಲ, twenty two thousand six hundred ವರೆಗೂ ಮಾರ್ಕೆಟ್ ರನ್ ಆಗಿದೆ. ಓಕೆ, ಎನಿವೇ ನಮ್ಮ ಅನಾಲಿಸಿಸ್ ಕೂಡ ನೀಟಾಗಿ ಪರ್ಫೆಕ್ಟ್ ಆಗಿ ಪರ್ಫೆಕ್ಟ್ ಎಂಟ್ರಿ ಎಕ್ಸಿಟ್ಸ್ ಗಳನ್ನು ನೀವು ಮಾಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. Let's go to the Bank Nifty. Bank Nifty ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, see here forty eight thousand two fifty level ನಿನ್ನೆ ಮಾರ್ಕೆಟ್ ಸಿಕ್ಕಾಕೊಂಡು ಕುತ್ಕೊಂಡಿತ್ತಲ್ಲ, ಅದನ್ನ ದಾಟಿದ ಒಂದು ಮೊಮೆಂಟಮ್ ಸಿಗೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಯ್ತು, ಕಂಟಿನ್ಯೂಸ್ಲಿ ಮೇಲ್ಗಡೆ ಬಂದ. ಓಕೆ, ಒಂದು ಪುಲ್ ಬ್ಯಾಕ್ ಬಂತು. ಓಕೆ, ಮತ್ತೆ ಮಾರ್ಕೆಟ್ ಪುಲ್ ಬ್ಯಾಕ್ ತಗೊಂಡ. ಆಮೇಲೆ ಏನ್ ಮಾಡುತ್ತೆ sir, symmetric triangle breakout, market forty eight two fifty ಮೇಲೆ ನಿಂತ್ಕೊಂಡ ಮೇಲೆ ಕಂಟಿನ್ಯೂಸ್ಲಿ ಮುನ್ನೂರು ಪಾಯಿಂಟ್ ಕಂಟಿನ್ಯೂಸ್ಲಿ ಹೋದ. Small S L big profit ಆಯ್ತು. ಓಕೆ, ವೆರಾಸ್ ನಾ ಮುಂಜಾನೆ ಕೂಡ ಒಂದು ಪೊಸಿಷನ್ ತಗೊಂಡಿದ್ದೆ ಇಲ್ಲಿ ಅಂಡ್ ಅರ್ಲಿ ಬುಕ್ ಎಕ್ಸಿಟ್ ಮಾಡಿದೆ, and second entry was happened here and neat and proper manner of entry and exit in the Bank Nifty. ಈ ರೀತಿ ಪ್ರಾಪರ್ ಎಂಟ್ರಿ ಎಕ್ಸಿಟ್ಸ್ ಗಳನ್ನ ತಗೊಂಡು ನೀವು ಕೂಡ ಪ್ರಾಫಿಟ್ ಮಾಡ್ಕೊಂಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. Let's go to the day candle. Day candle ನ ನಿಫ್ಟಿಯಿಂದ ಶುರು ಮಾಡ್ತೀನಿ. ನೀವು ನಾಳೆ ಏನೇನ್ ಟ್ರೇಡ್ ಮಾಡ್ಬೋದು ಅಂತ ಹೇಳಿ. ಎನಿವೇ ನಾಳೆ ಫೇಸ್ ಟು ಎಲೆಕ್ಷನ್ ಕೂಡ ಇದೆ. So on the basis only market ಇದು ರ್ಯಾಲಿ ಆಗಿರ್ಬೋದು. ಈ ರ್ಯಾಲಿಗೆ ನೋಡ್ಕೊಳ್ಳಿ sir, nineteen April first phase election ಶುರು ಆಗಿತ್ತು. ಈಗ ಸೆಕೆಂಡ್ ಫೇಸ್ ಎಲೆಕ್ಷನ್ ದಿನಕ್ಕಿಂತ ಮುಂಚೆ ಒಂದ್ ದಿನ ಎಕ್ಸ್ಪೈರ್ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಕೂಡ ಇದು ರನ್ ಆಗಿದೆ. Let see ಏನೇನ್ ಆಗ್ಬೋದು ಅಂತ. ಸೊ ಮೂವಿಂಗ್ ಎವರೇಜ್ ಇವತ್ತು ಟಚ್ ಮಾಡ್ಬಿಟ್ಟು ಮೂವಿಂಗ್ ಎವರೇಜ್ ಇಂದ ಮೇಲ್ಗಡೆ ಹೋಗಿದೆ Nifty and almost and very big big candle ತೋರಿಸಿದೆ. ಅಂಡ್ ಟೋಟಲಿ ರ್ಯಾಲೀಸ್ ಅಬೌಟ್ ಕೆಳಗಡೆಯಿಂದ ನೀವು ಮೆಷರ್ ಮಾಡಿದ್ರೆ it's around how much it will come, yeah it will come around one point three percent from the bottom ವಿಚಾರ ಮಾಡಿದ್ರೆ. So total one point three percent market run ಆಗಿದೆ. ಸೊ ನಾ ಏನ್ ಮಾಡ್ತೀನಿ, ನಿಮಗೆ ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮತ್ತೊಮ್ಮೆ ಕ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡೋಣ. So coming back to one hour, one hour ಅಲ್ಲಿ ಬಂದ್ಬಿಟ್ರೆ ಮೇಜರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಯಾವ್ದು ಕಾಣ್ತದೆ ನಮಗೆ here, this is a major resistance.
ಎಕ್ಸಾಕ್ಟ್ಲಿ ಮಾರ್ಕೆಟ್ ಕೂಡ ಅಲ್ಲೇ ನಿಮ್ಗೆ ಏನಾಗಿದೆ, ಸ್ವಲ್ಪ ತಿರುವಾಗಿದ್ದಾನೆ, ಅಂದ್ರೆ ನಿಂತ್ಕೊಂಡಿದ್ದಾನೆ. ಸೊ ಇದನ್ನ ಬಿಟ್ರೆ twenty two thousand six hundred twenty level ಬಿಟ್ರೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಾಣೋದು ನಿಮಗೆ twenty two seven hundred and twenty two thousand seven eighty ವರೆಗೂ ಕಾಣಬಹುದು. ಇವೆರಡು ಹಾರಿಜೆಂಟಲ್ ಲೈನ್ ನೀವು ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀರಿ. See this one and this one. Okay, market in case ಮೇಲೆಗಡೆ ಹೈಯರ್ ಲೋ ಮಾಡಿದ್ರೆ ಟ್ವೆಂಟಿ ಟು ಸಿಕ್ಸ್ ಟ್ವೆಂಟಿ ಮೇಲೆಗಡೆ you can go till twenty thousand seven hundred ಅಂತ ತಿಳ್ಕೊಂಡ್ರಿ. ಓಕೆ, ಕೆಳಗಡೆ ಸಪೋರ್ಟ್ ಅಂತ ಎಲ್ಲಿ ಮಾರ್ಕ್ ಮಾಡ್ತೀರಿ? ಇವತ್ತು ಮಾರ್ಕೆಟ್ ಎಲ್ಲಿ ಬ್ರೇಕ್ಔಟ್ ಆಗಿದ್ದಾನೆ? This one, ಈ ಲೆವೆಲ್ ಇಂಪಾರ್ಟೆಂಟ್ ಬ್ರೇಕ್ಔಟ್ ಆಗಿದೆ ನೋಡಿ sir, twenty two thousand five hundred ಅಂತ ತಿಳ್ಕೊಡ್ರಿ, ರೌಂಡ್ ನಂಬರ್ ತಿಳ್ಕೊಡ್ರಿ. ಇದು ನಮಗೆ ಇಂಪಾರ್ಟೆಂಟ್ ಸಪೋರ್ಟ್ ತರ ಕೆಲಸ ಮಾಡ್ತದೆ. So I'm coming back to the fifteen minutes small time frame ನಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಏನೇನು ಪ್ಲಾನ್ ಹಾಕೋಣ ಅಂದ್ರೆ, ಯೂಶಲಿ ಮಾರ್ಕೆಟ್ ನೋಡಿ ಸರ್, ಈಗೇನಾಗಿದೆ, ಲಾಸ್ಟ್ ಒಂದು ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಬಂದಿರುತ್ತೆ, ಸ್ವಲ್ಪ ಏನಾಗಿದೆ ಟರ್ನ್ ಆಗಿದೆ. ಸೊ ಅರೌಂಡ್ ಅರೌಂಡ್ ಸಿಕ್ಸ್ ಟ್ವೆಂಟಿಯಿಂದ ಫೈವ್ ಸೆವೆಂಟಿ ಆಸ್ಪಾಸ್ ಕ್ಲೋಸ್ ಕೊಟ್ಟಿದ್ದಾನೆ. So only fifty points down side. ಈಗ ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದಂತ ತಿಳ್ಕೊಟ್ರೆ around six hundred, okay, five seventy, five eighty open ಆದ್ರೆ ನಮ್ ಕೆಲಸ ಏನಂದ್ರೆ ಮಾರ್ಕೆಟ್ ಓಕೆ ಇವತ್ತಿನ ಹೈ ಇದೆಲ್ಲ ಅದನ್ನ ಬ್ರೇಕ್ ಮಾಡಿಬಿಟ್ಟು ಹೈಯರ್ ಲೋ ಮಾಡ್ದ, then we can go for till twenty two thousand seven hundred, easy way. Okay, ಇನ್ನೊಂದು ಬೆಸ್ಟ್ ಒಂದು ಏನಾಗ್ಬೋದು ಸರ್, ಗ್ಯಾಪ್ ಅಪ್ ಓಪನ್ ಆದಂತ ಕೊಡಿ six forty, six eighty. So immediately we can see the resistance here. Market ಏನಾಗಬಹುದು, ಕಂಪ್ಲೀಟ್ಲಿ ಸೈಡ್ ವೇ ಹೋಗ್ಬೋದು, because one day rally ಆಗಿರ್ತದೆ, ಪ್ರತಿದಿನ ರ್ಯಾಲಿ ಆಗ್ಬೇಕಂತ ನೆಸೆಸಿಟಿ ಇರೋದಿಲ್ಲ. So in case flat open ಆದ್ರೆ ನಿಮ್ಗೆ ಏನಾದ್ರು ಬ್ರೇಕ್ಔಟ್ ಸಿಗ್ತಾ ಇದ್ರೆ ಈಸಿ ಸೆಟಪ್ ಇದೆ. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಅದ ಅಂದ್ರೆ ಸಿಕ್ಸ್ ಏಯ್ಟಿ, ಸಿಕ್ಸ್ ಸೆವೆಂಟಿ ಅದು ಓಪನ್ ಆದ್ರೆ ಮೈಟ್ ಬಿ ಮಾರ್ಕೆಟ್ ಇಲ್ಲಿ ಬಂದು ಏನಾಗುತ್ತೆ, ರಿಜೆಕ್ಷನ್ ಫೇಸ್ ಮಾಡಿ ಇಲ್ಲ ಅಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್, ಸ್ಕ್ಯಾಲ್ಪಿಂಗ್ ಪ್ಯಾಟರ್ನ್ ಸಿಗಬಹುದು ಇಲ್ಲಿ ನೀವು ಯೂಸ್ ಮಾಡ್ಲಿಕ್ಕೆ. ಓಕೆ, ಕೆಲವೊಮ್ಮೆ ಏನಾಗ್ಬೋದು, ಮಾರ್ಕೆಟ್ ಈ ತರ ರ್ಯಾಲಿ ಆಗಿದಲ್ಲ, ಫ್ಲಾಟ್ ಓಪನ್ ಆಗಿ twenty two thousand five sixty open ಆಗಿ ಮಾರ್ಕೆಟ್ ಪ್ರಾಫಿಟ್ ಬುಕಿಂಗ್ ಬರ್ತಾ ಬರ್ತಾ ಫೈವ್ ಹಂಡ್ರೆಡ್ ಆಸ್ಪಾಸು ಬರ್ಬೋದು, ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಕೂಡ ಬರ್ಬೋದು. ಬಟ್ ಅದಕ್ಕೆ ನಾವೇನ್ ಮಾಡೋಣ ಸ್ವಲ್ಪ ಟೆಕ್ನಿಕಲ್ ಥಿಂಗ್ಸ್ ಒಳಗಡೆ ಫಿಬೋನಸಿ ಯೂಸ್ ಮಾಡೋಣ. So market turning point number one and number two ಇದನ್ನ ನಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. So major and major support is twenty two five hundred ಅಂತ ತೋರಿಸ್ಲಿಕ್ಕೆ sixty one point eight two ಇದೆ. ಅರ್ಲಿಯರ್ ಮಾರ್ಕೆಟ್ ಇದನ್ನ ರಿಜೆಕ್ಷನ್ ಮಾಡ್ತಿರೋದು ಬ್ರೇಕ್ಔಟ್ ಲೆವೆಲ್ ಕೂಡ ಇದೆ. So it will work like support. So market only twenty two four hundred eighty two ಕೆಳಗಡೆ ಹೋದ್ರೆ ಮಾತ್ರ yes market could be turning negative. Otherwise ಈ ಎಲ್ಲಾ ಏರಿಯಾಗಳೇನಿದಲ್ಲ ನಿಮಗೆ buying location cum sideways action ತೋರಿಸ್ತದೆ. So twenty two thousand five hundred twenty five ಆಗಲಿ, ಫೈವ್ ಹಂಡ್ರೆಡ್ ಲೆವೆಲ್ ಕೂಡ ಆಗಲಿ, ಎಲ್ಲ thirty eight point two fifty percent ಏನದಲ್ಲ ಲೆವೆಲ್ಗಳು ಬೈಯಿಂಗ್ ಲೊಕೇಶನ್ಸ್ ನ ಕ್ರಿಯೇಟ್ ಮಾಡ್ತದೆ. ಇಲ್ಲಿ ಬಂದ್ರೆ ನೀವು ಬೈಯಿಂಗ್ ಪ್ಯಾಟರ್ನ್ ಸಿಗ್ತದೆ ನೋಡ್ಕೊಳ್ಳಿ. Okay, and this one. So ಇಲ್ಲಿ exactly market twenty three point six ನಿಂತ್ಕೊಂಡಿದ್ರೆ ಇಲ್ಲಿ ಅಥವಾ ಇಲ್ಲೆಲ್ಲ ಓಪನ್ ಆದ್ರೆ ಬೆಟರ್. ಓಕೆ, ಇವತ್ತಿನ ಹೈ ಬ್ರೇಕ್ ಆದ್ರೆ ಟ್ರೇಡ್ ತಗೊಳ್ತೀರಿ. ಎನಿವೇ, ಇನ್ನು ಇನ್ ಕೇಸ್ ಏನಾದ್ರು ಗ್ಯಾಪ್ ಡೌನ್ ಓಪನ್ ಆದಂತ ಕೊಟ್ರಿ, only on these levels which very best sir, market you can resume to up side.
ಸೈಡ್ ವೇಸ್ ಅಪ್ ಸೈಡ್ ಬರುತ್ತೆ. ಇಲ್ಲಿ ಸ್ಮಾಲ್ ಎಸ್ ಎಲ್ ಇಡ್ತೀರಿ, target twenty two thousand five seventy five to twenty two thousand six hundred ಮಾಡ್ತೀರಿ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇವತ್ತಿದ್ರ ಎಕ್ಸ್ಪೈರ್ ಆಗಿದೆ, ಸೊ ವೈ ಡೇಟಾ ಸದ್ಯಕ್ಕೆ ನೋಡೋದು ಬೇಡ. So coming back to the bank Nifty, bank Nifty ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸಿ here ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಫೋರ್ಟಿ ಏಟ್ ಟು ಫಿಫ್ಟಿ ದಾಟಿದಾನೆ, ಮತ್ತೆ completely market forty two forty eight thousand five hundred reach ಆಗೋದ್ ಬಗ್ಗೆ ಮಾತಾಡಿದ್ವಿ. ಸೊ ಹಂಡ್ರೆಡ್ ಪಾಯಿಂಟ್ಸ್ ಅಬೌವ್ನೇ ಹೋಗಿದ್ದಾನೆ. ಸೊ ಡೇ ಕ್ಯಾಂಡಲ್ ಸ್ವಿಚ್ ಮಾಡಿಬಿಟ್ರೆ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಒನ್ ಮೋರ್ ಥಿಂಗ್ ನೀವು ಅಬ್ಸರ್ವೇಷನ್ ಮಾಡ್ಬೇಕಾಗಿದ್ದು ಏನಪ್ಪಾ ಅಂದ್ರೆ, sir you can look that ನಿನ್ನೆ ಏನಾಗಿತ್ತು ಸರ್, ಬುಲ್ಲಿಶ್ ಹರಾಮಿ ಪ್ಯಾಟರ್ನ್ ಆಗಿತ್ತು. ಇದರ ಮೇಲೆಗಡೆ ಹೋದ್ರೆ ನಾವು ಬಾಯ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. But today what I happen, okay ನೋಡ್ಕೊಳ್ಳಿ ಸರ್, ಈ ಎರಡು ಮೂರು ಕ್ಯಾಂಡಲ್ ಗಳನ್ನ ಪೂರ್ತಿಯಾಗಿ ಇದು ಒಂದೇ ಗ್ರೀನ್ ಕ್ಯಾಂಡಲ್ ನುಂಗ್ ಹಾಕ್ಬಿಡಿದೆ ಅಂದ್ರೆ yes sir, buyers are very aggressive ನಾವ್. ಓಕೆ, ಅಗ್ರೆಸಿವ್ ಇದ್ದಾರೆ ಅಂದ್ರೆ ಇದರ ಪ್ರಕಾರ ಒಂದು ಚಾನಲ್ ಪ್ಯಾಟರ್ನ್ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ ನಿಮ್ ಮುಂದೆ. ಸೊ ಅದ್ರ ಪ್ರಕಾರ ಮಾರ್ಕೆಟ್ ಎಲ್ಲಿ ಹೋಗಬಹುದು ಅನ್ನೋದೊಂದು ಆಂಗಲ್ ಬರ್ತದೆ ನಮಗೆ ಥಿಂಕ್ ಮಾಡ್ಲಿಕ್ಕೆ. ಸಿ here, so ಸದ್ಯದ ಮಟ್ಟಿಗೆ ಇದನ್ನ ಬ್ರೇಕ್ಔಟ್ ಆಗ್ತಾ ಹೋದ್ರೆ ಮಾರ್ಕೆಟ್ ನಾವು forty nine thousand five seventy ಅಂದ್ರೆ ಐವತ್ ಸಾವಿರ ಸಮೀಪ ಮಾರ್ಕೆಟ್ ಬರುವ ಚಾನ್ಸಸ್ ಹೆವಿ ಇದೆ. ಸೊ ಮೇಜರ್ಲಿ ಒಂದು ರೆಸಿಸ್ಟೆನ್ಸ್ ಇಲ್ಲಿ ಮೇಲ್ಗಡೆ ಒಂದು ಕ್ರಿಯೇಟ್ ಮಾಡೋಣ, that is around forty eight thousand five seventy ಏನೋ ಬರ್ತದೆ. ಎಕ್ಸಾಕ್ಟ್ಲಿ ಮಾರ್ಕೆಟ್ ಆಲ್ಮೋಸ್ಟ್ ಅಲ್ಲಿ ನಿಂತ್ಕೊಂಡಿದ್ದಾನೆ. ಸಿ here ಅದನ್ನು ಕೂಡ ನಾವು ಡ್ರಾ ಮಾಡಿದೀವಿ. Coming back to the moving average, okay nothing they are ದೂರ ಇದಾವೆ. ನಾನೀಗ ವಾಪಸ್ ತರ್ಟಿ ಮಿನಿಟ್ಸ್ ಕರ್ಕೊಂಡ್ ಬರ್ತೀನಿ ಅಂಡ್ ಅದ್ರ ಪ್ರಕಾರ ಎಂಟ್ರಿ ಎಕ್ಸಿಟ್ಸ್ ಗಳನ್ನ ಪ್ಲಾನ್ ಹಾಕೋಣ. So major resistance is at forty eight thousand six hundred, ಅಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗಿ ನಿಂತ್ಕೊಂಡಿದ್ದಾನೆ. ಈಸಿ ಇದು ಕೂಡ ಹಂಗೆ ಫ್ಲಾಟ್ ಓಪನ್ ಆದ ಅಂತ ತಿಳ್ಕೊಳ್ಳಿ. ಆಲ್ಮೋಸ್ಟ್ ವೇಟ್ ಮಾಡಿ forty eight thousand six hundred breakout ಆದ್ರೆ ನಾವು ಈಸಿ ಟಾರ್ಗೆಟ್ ಮಾಡೋದು sir forty nine thousand number, round number ಇದೆ. ಮತ್ತೆ ಅರ್ಲಿಯರ್ ರಿಜೆಕ್ಷನ್ ಕೂಡ ಅಲ್ಲೇ ಬರುತ್ತೆ. ಓಕೆ, ಅದನ್ನ ದಾಟ್ತಾ ಹೋದ್ರೆ ಲಾಂಗ್ ಟರ್ಮ್ ಅಲ್ಲಿ ಅಂದ್ರೆ ಒಂದು ವಾರ ಅಥವಾ ಎರಡು ವಾರದ ಒಳಗಡೆ forty nine thousand seven hundred ಅಥವಾ forty nine eight hundred reach ಆಗೋದ್ ಬಗ್ಗೆ ಕೂಡ ಮಾರ್ಕೆಟ್ ನಮಗೆ ಚೋ ತೋರಿಸ್ತಾ ಇದೆ. Okay, how? By using the channel pattern here. Okay, ಇಲ್ಲ ಮಾರ್ಕೆಟ್ ನಲ್ಲಿ ನಿಮಗೆ ಫ್ಲಾಟ್ ಓಪನ್ ಆಗಿ forty eight thousand five hundred forty eight thousand four hundred trade ಆಗ್ತಾ ಇದ್ರೆ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಏನ್ ಮಾಡ್ತಾ ನಿಮಗೆ ಸೈಡ್ ವೇಸ್ ಆಗೋ ಚಾನ್ಸ್ ಇದೆ, because big buyers and small short sellers going to be a making a side way trade here. Okay, ಕೆಲವೊಮ್ಮೆ ಏನಾಗ್ಬೋದು ಥಿಂಕ್ ಮಾಡಿ, ಇನ್ ಕೇಸ್ ಏನಾದ್ರು ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಆದ forty eight thousand two hundred open ಆದ್ರೆ then you just think that earlier support ಇದೆ. ಓಕೆ, ಅರ್ಲಿಯರ್ ಅಂದ್ರೆ ಬ್ರೇಕ್ಔಟ್ ಲೆವೆಲ್ ಆಗಿರ್ತದಲ್ಲ, ಇದು ಸಪೋರ್ಟ್ ತರ ಕೆಲಸ ಮಾಡ್ತದೆ, ನಿಮಗೆ ಏನ್ ಮಾಡ್ತದೆ ಸ್ಮೂತ್ಲಿ ಮೇಲ್ಗಡೆ ತಗೊಂಡ್ಲಿಕ್ಕೆ ಹೋಗದೆ ಟ್ರೈ ಮಾಡ್ತದೆ. ಸೊ ಇನ್ ಕೇಸ್ ನಾವು ಗ್ಯಾಪ್ ಡೌನ್ ಅಂತ ವಿಚಾರ ಮಾಡಿದ್ವಿ, ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡ್ಬೋದು. ಈಗ C C market forty eight thousand seven hundred forty eight eight hundred open ಆಗಿದ್ದಾನೆ. ನಾವ್ ಏನ್ ಮಾಡೋಣ, ಹೈಯರ್ ಲೋ ಆಗೋದ್ ಬಗ್ಗೆ ವೇಟ್ ಮಾಡೋಣ. ಹೈಯರ್ ಲೋ ಆದ್ಮೇಲೆ ನಾವು ಟ್ರೇಡ್ ತಗೊಳ್ತೀವಿ. ಯಾಕೆ ಸರ್ ಪ್ರತಿ ಸಲ ಹೈಯರ್ ಲೋ ಅಂತ ಪ್ರೆಸ್ ಮಾಡ್ತೇವೆ ಅಂತ, ಸಿ ಮಾರ್ಕೆಟ್ ಯಾವಾಗ ಒಂದು ರೆಸಿಸ್ಟೆನ್ಸ್ ನ ಬ್ರೇಕ್ ಮಾಡುತ್ತೋ ಅದ್ರ ಮೇಲೆ ನಿಂತ್ಕೊಳ್ಳುತ್ತೆ ಅಂತ ಗೊತ್ತಾಗೋದು ಹೈಯರ್ ಲೋ ಮಾಡಿದ್ಮೇಲೆ. ಅಂದ್ರೆ ಒಂದು ಪುಲ್ ಬ್ಯಾಕ್ ಮಾಡ್ತಾನೆ, ಹೈ ಬ್ರೇಕ್ ಆಗುವ ಟ್ರೇಡ್ ತಗೊಳ್ತೀರಿ ಅಂಡ್ ಸ್ಟಾಪ್ ಲಾಸ್ ಇಡ್ತೀರಿ, ಟಾರ್ಗೆಟ್ ಅನ್ನ ಫೋರ್ಟಿ ನೈನ್ ತೌಸಂಡ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಸೊ ಈ ರೀತಿ ನೀವು ಮಲ್ಟಿಪಲ್ ಪ್ಲಾನ್ಸ್ ನ ರೆಡಿ ಇಟ್ಕೊಳ್ತೀರಿ, gap up. Okay, and in case ಏನಾದ್ರು ಮಾರ್ಕೆಟ್ ರಿಜೆಕ್ಷನ್ ಸಿಗ್ತಾ ಇದ್ರೆ see market sideways to negative ಅಂತ ಥಿಂಕ್ ಮಾಡಿ. ಇಲ್ಲಿ ಹ್ಯೂಜ್ ಅಮೌಂಟ್ ನಲ್ಲಿ ಪುಟ್ ತಗೊಳ್ಳೋದು ಲಾಜಿಕ್ ಬರೋದಿಲ್ಲ, because ಈ ರೀತಿ ರ್ಯಾಲಿ ಆಗಿದ್ದಾಗ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಏನ್ ಮಾಡುತ್ತೆ, ಪ್ರತಿ ಫಾಲ್ಗೆ ಬಾಯಿಂಗ್ ಲೊಕೇಶನ್ಸ್ ಬರೋದ್ರಿಂದ ನಿಮಗೆ ಹ್ಯೂಜ್ ವಿಕ್ಸ್ ಕೂಡ ಕಾಣ್ತದೆ. ಅಂದ್ರೆ ಈ ರೀತಿ ವಿಕ್ ವಿಕ್ ಆಗ್ತದೆ ಅಂತ ತಗೊಂಡ್ರೆ ನಿಮಗೆ ಪುಟ್ ನಲ್ಲಿ ಆ ರೀತಿ ಪ್ರಾಫಿಟಬಲ್ ಆಗುದಿಲ್ಲ. ಸೊ ಬೆಟರ್ ನೀವೇನ್ ಮಾಡ್ಬೋದು, ಇಲ್ಲಿ ಕೆಳಗಡೆ ಹೋಗ್ತಾ ಇದ್ರೆ ಸೈಡ್ ವೇಸ್ ನೆಗೆಟಿವ್ ಹೋಗ್ತಾ ಅಂದ್ರೆ ಮೇಲ್ಗಡೆ ಇರುವ ಕಾಲ್ಸ್ ಗಳನ್ನ ಸೆಲ್ ಮಾಡ್ಲಿಕ್ಕೆ ಶುರು ಮಾಡಿ. Because okay thirtieth April expiry ಇದೆ ಅಂಡ್ ಶುಕ್ರವಾರ ಅದಾದ್ಮೇಲೆ ಶನಿವಾರ, ರವಿವಾರ, ಸೋಮವಾರ ಆದ್ಮೇಲೆ ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ ಬೆಟರ್ ಇದಕ್ಕೆ only three days, one day ಅಥವಾ ಟೂ ಡೇ ಇರೋದ್ರಿಂದ it may can ಅಂದ್ರೆ ಏನಾಗುತ್ತೆ ಡಿಕೆ ಜಾಸ್ತಿ ಆಗ್ಬೋದು. ಅಂಡ್ ಯೂಶಲಿ ಇಂಡಿಯಾ ವಿಕ್ಸ್ ಏನದಲ್ಲ ನಿಮಗೆ ಯೂಶಲಿ ಆಫ್ಟರ್ the Friday ಅಥವಾ ಡ್ಯೂರಿಂಗ್ ಥರ್ಸ್ಡೇ ಮತ್ತೆ ಫ್ರೈಡೆ ಏನಾಗ್ತದೆ ಡಿಕೆ ಜಾಸ್ತಿ ಆಗೋದ್ರಿಂದ, ಅಂದ್ರೆ ಡಿಕೆ ಅಂದ್ರೆ ಅಲ್ಲ ಇಂಡಿಯಾ ವಿಕ್ಸ್ ಸ್ವಲ್ಪ ಫಾಲ್ ಆಗೋದ್ರಿಂದ ಏನಾಗ್ತದೆ ನಿಮಗೆ ಆಪ್ಷನ್ಸ್ ಪ್ರೈಸ್ ಮೊಮೆಂಟಮ್ ಆಗೋದು ಸೂಚನೆ ಸ್ವಲ್ಪ ಕಡಿಮೆ ಇರ್ತದೆ. So be careful here in this matter. Okay, ಇಲ್ಲಿ ಏನೇನ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ ಅಂಡ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. But in case if in the range ಇದ್ರೆ ಆದಷ್ಟು ಏನ್ ಮಾಡ್ತೀರಿ, ಅವಾಯ್ಡ್ ಮಾಡ್ತೀರಿ ಅಥವಾ ಸ್ಟ್ರಾಂಗಲ್ ಸ್ಟಾರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. Okay, anyway coming back to the option chain ನೋಡೋಣ, because ಇದ್ರದ್ದು expiry very near thirtieth April, so five days to go. So ಇಲ್ಲಿ ಔಟ್ ಆಫ್ the money ಒಳಗೆ ಹೆವಿಯೆಸ್ಟ್ ಪುಟ್ ರೈಟಿಂಗ್ ಎಲ್ಲಾಗಿದೆ ಅಂದ್ರೆ forty eight thousand sir twenty five lakh. Okay, ಸ್ವಲ್ಪ ಸಮೀಪ ಬಂದ್ರೆ forty eight two hundred heaviest put writing ಇದೆ. ಸೊ ಅಲ್ಲಿ ಟೆಕ್ನಿಕಲಿ ನಿಮಗೆ ಹೆವಿಯೆಸ್ಟ್ ಸಪೋರ್ಟ್ ಕೂಡ ಕಾಣ್ತದೆ, because ಇವತ್ತು ಮಾರ್ಕೆಟ್ ಅದನ್ನ ಬ್ರೇಕ್ಔಟ್ ಮಾಡಿದ್ದಾನೆ ಆ level. So out of money ಒಳಗಡೆ ಥಿಂಕ್ ಮಾಡಿದ್ರೆ ಅಟ್ the money ಸಮೀಪ ಅಂದ್ರೆ forty eight five hundred carries highest O I. Market ಇದನ್ನ ಬ್ರೀಚ್ ಮಾಡಿದಾನೆ already, forty eight thousand five seventy ನಿಂತ್ಕೊಂಡಿದ್ದಾನೆ. Only thing is that forty eight six hundred ಮೇಲೆ ಹೈಯರ್ ಲೋ ಮಾಡಿದ್ರೆ ನಿಮಗೆ ಒಂದು ಫ್ರೀ ರನ್ ಇದೆ ಅಂತ ತೋರಿಸ್ತದೆ. Because O I ಡೇಟಾನೇ ಹೇಳ್ತಾ ಇದೆ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಕಡಿಮೆ ಕಡಿಮೆ ಓ I data ಇದೆ. ಹೈಯೆಸ್ಟ್ ಓ I ಇರೋದು ಫೋರ್ಟಿ ನೈನ್ ತೌಸಂಡ್ಗೆ. So forty eight thousand six hundred ಮೇಲ್ಗಡೆ ಹೋದ್ರೆ market can run very big here. Okay fine, then next ಹೋಗೋಣ ಫಿನ್ ನಿಫ್ಟಿ ನೋಡೋಣ ಯಾವ ರೀತಿ ಟ್ರೇಡ್ ಮಾಡಬಹುದಿತ್ತು ಅಂತೇಳಿ. ಸೊ ಇಲ್ಲಿ ಕೂಡ BANK NIFTY ತರಾನೇ ಮಾರ್ಕೆಟ್ ಏನಾಗಿದೆ ಚೆನ್ನಾಗಿ ರ್ಯಾಲಿ ಆಗಿದೆ. ನಿನ್ನೆ ಡಿಸ್ಕಷನ್ ಮಾಡಿದ್ವಿ sir twenty one thousand five hundred level. Okay, ಇದನ್ನ ನೀವು ಮಾರ್ಕ್ ಮಾಡ್ತೀನಿ ಸಿ ಇಯರ್. ಇದನ್ನ ಡಿಸ್ಕಷನ್ ಮಾಡಿದ್ವಿ, ಹೋಗಿ ನೀವು ಅನಾಲಿಸಿಸ್ ನೋಡ್ಕೊಳ್ಳಿ. Twenty one thousand four seventy five four eighty level ಇರಬೇಕು. ಇದನ್ನ ಬ್ರೇಕ್ಔಟ್ ಆದ್ರೆ ಮಾರ್ಕೆಟ್ ಒಂದು ರ್ಯಾಲಿ ಸಿಗುತ್ತೆ. And around twenty one thousand six hundred ನಾವು ಟಾರ್ಗೆಟ್ ಮಾಡಿದ್ವಿ and we have achieved that one. Okay, end of the day twenty one five forty three ಅನ್ನೋ ಕ್ಲೋಸ್ ಆಗಿದೆ. ಎನಿವೇ ನಾಳೆ ಏನ್ ಮಾಡ್ತೀರಿ ಅನ್ನೋದನ್ನ first of all day candle ಶುರು ಮಾಡ್ತೀನಿ.
ಡೇ ಕ್ಯಾಂಡಲ್ ಶುರು ಮಾಡಿದ್ರೆ ಆಬ್ವಿಯಸ್ಲಿ BANK NIFTY ತರನೇ ಆಗಿದೆ, ಇಲ್ಲೂ ಕೂಡ ಎಂಗಲ್ಫಿಂಗ್ ಆಗಿದೆ. ಮೇಜರ್ ರೆಸಿಸ್ಟೆನ್ಸ್ ಗೆ ಮಾರ್ಕೆಟ್ ನಿಂತ್ಕೊಂಡಿದೆ. ಯಾವ್ದಪ್ಪ twenty one thousand six hundred. ಯಾಕೆ ಅಂತ ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ. ಸಿ ಇಲ್ಲಿ ಕೂಡ ರಿಜೆಕ್ಷನ್ಸ್ ಇತ್ತು, ಮಾರ್ಕೆಟ್ ಇಂದ ರಿಜೆಕ್ಷನ್ ಆಗಿದೆ. So exactly twenty one six hundred gonna be a major rejection here. So ನಾ ಏನ್ ಮಾಡೋಣ, ಮೂವಿಂಗ್ ಎವರೇಜ್ ಹಾಕಿ ನೋಡೋಣ. ಸೊ ದು ಸರ್ ಇವತ್ತೇ ಕೂಡ market twenty one two seventy ಟೂಗೆ exactly gap down ಆಗಿದ್ರಿಂದ ಅಲ್ಲಿಂದನೇ ಸಪೋರ್ಟ್ ತಗೊಂಡು ಮೇಲ್ಗಡೆ ಬಂದಿದೆ. So twenty one two seventy two is going to be major support on the down side. So coming back to the one hour, one hour ಬಂದ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಮಾರ್ಕ್ ಮಾಡ್ಬಿಡೋಣ. ಸೊ ಮೇಜರ್ ರೆಸಿಸ್ಟೆನ್ಸ್ ಆಗಿದೆ and major support is here sir twenty one thousand five hundred ಅಂತ ತಿಳ್ಕೊಟ್ರೆ. ಯಾಕೆ ಅಂತ ಗೊತ್ತಾಗುತ್ತೆ. ಸಿ ಅರ್ಲಿಯರ್ ಮಾರ್ಕೆಟ್ ಇಂದ ಬಿದ್ದಿದ್ದ, ಇಲ್ಲಿಂದ ರಿಜೆಕ್ಷನ್ ಆಗ್ತಾ ಇದ್ದ, ರಿಜೆಕ್ಷನ್ ಆಗ್ತಾ ಇದ್ದ ನಿನ್ನೆ ಕೂಡ ಇವತ್ತು ಬ್ರೇಕ್ಔಟ್ ಮಾಡಿದಾನಂದ್ರೆ this is major support, major resistance. ಇದನ್ನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ target can be easily till twenty one thousand seven hundred to seven fifty. Okay, market in case ಏನಾದ್ರೂ ಮಿಡಲ್ ಅಲ್ಲಿ ಇದ್ರೆ, ಓಕೆ ಇದರ ಮಿಡಲ್ ಅಲ್ಲಿ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಸೈಡ್ ವೇ ಆಗ್ತದ ಅಥವಾ ನಿಮಗೆ ಸ್ಟ್ರಾಂಗಲ್ ಮಾಡೋ ಪೊಸಿಷನ್ ಸಿಗ್ಬೋದು. So twenty one seven hundred ಮೇಲ್ಗಡೆ, twenty one thousand four hundred put ಕೆಳಗಡೆ ಇವನ್ನ ಸೆಲ್ ಮಾಡಿ ಆಪ್ಷನ್ ಸೆಲ್ಲಿಂಗ್ ನಿಂದ ಕೂಡ ದುಡ್ಡು ಮಾಡ್ತೀರಿ. ಡೈಲಿ ಆಪ್ಷನ್ ಬಾಯಿಂಗ್ ಸಿಗುದಿಲ್ಲ, ಬಟ್ ಇವತ್ತು ಸೂಪರ್ ಸಿಕ್ಕಿದ್ದ, ನೀವು ಕೂಡ ಸೂಪರ್ ದುಡ್ಡು ಮಾಡಿದ್ದೀರಿ, ನಾನು ಕೂಡ ಸೂಪರ್ ಆಗಿ ದುಡ್ಡು ಮಾಡಿದ್ದೀನಿ. Anyway, one more thing is that gap down open ಅಂತ twenty one thousand five hundred breach ಮಾಡಿದಾನಪ್ಪ, ಕೆಲವೊಂದು ಸಿಚುವೇಶನ್ ಆಗುತ್ತೆ. ಆವಾಗ ಕೂಡ ನೀವು sir you can see the candlesticks pattern ಇಲ್ಲೇನ್ ಕ್ರಿಯೇಷನ್ ಆಗಿದೆ, they are very very big in the size, ಅಂದ್ರೆ buyers are very good here. So sideways negative ಅಂತ ಎಕ್ಸ್ಪೆಕ್ಟ್ ಮಾಡಿ ನೀವೇನ್ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಕಾಲ್ ಸೆಲ್ಲಿಂಗ್ ಮಾಡಬಹುದು. ಓಕೆ, ಇಲ್ಲ ಸರ್ ಮಾರ್ಕೆಟ್ ನಲ್ಲಿ ನಾನು ಪುಟ್ ಬೈಲೇ ಮಾಡ್ಬೇಕಂದ್ರೆ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡಿ. ಯಾಕೆ ಮಾರ್ಕೆಟ್ ಅಂತ ಶೋ ಮಾಡ್ತಾ ಇದೆ. ಓಕೆ, ಒಮ್ಮೆ ಜರ್ಕ್ ತೋರಿಸ್ತಾನೆ, ಬಟ್ ಸಡನ್ಲಿ ಒಂದು ವಿಕ್ ಆಗಿಬಿಟ್ಟ ಅಂದ್ರೆ okay we are going to lose whatever the quantity size we are having. So that is why use the less quantity on the down side, but ಚೆನ್ನಾಗಿರೋ ಕ್ವಾಂಟಿಟಿ ಇಲ್ಲಿ ಯೂಸ್ ಮಾಡಬಹುದು ಅಂತ ಮಾರ್ಕೆಟ್ ಹೇಳ್ಕೊಡ್ತದೆ. Twenty one thousand six hundred ಮೇಲೆ ತಗೊಳ್ಳಿ, twenty one seven fifty, twenty one eight hundred ತಗೊಳ್ಳಿ. In case gap up open ಆದ್ರೂ ಕೂಡ twenty one thousand six fifty, okay six seven hundred open ಆದ್ರೂ ಕೂಡ ಹೈಯರ್ ಲೋ ಆದ್ರೆ ವೇಟ್ ಮಾಡಿ, ಫಸ್ಟ್ ಆಲ್ ಟೈಮ್ ಹೈನ ರೀಚ್ ಮಾಡುತ್ತೆ, ಆಮೇಲೆ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಅಂತ ಹೇಳಿ ಫ್ರೀ ರನ್ ಮಾಡಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ಗ್ಯಾಪ್ ಡೌನ್ ಆದ್ರೆ ಸ್ವಲ್ಪ ಕಷ್ಟ ಇದೆ, ಸೊ ಫ್ಲಾಟ್ ಆದ್ರೂ ಕೂಡ ಕಷ್ಟ ಇದೆ, but this is a easy setup ಅಂತ ನಮಗೆ ಫಿನ್ ನಿಫ್ಟಿ ಹೇಳ್ಕೊಡ್ತಾ ಇದೆ. Coming back to the option chain, option chain ಏನ್ ಹೇಳ್ಕೊಡುತ್ತೆ, ಸಿ ರೌಟ್ ಆದ ಮನೆ ಒಳಗಡೆ ಹೈಯೆಸ್ಟ್ ರೈಟಿಂಗ್ ಇರೋದು ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಆರು ಲಕ್ಷ, ಈ ಕಡೆ twenty one six hundred highest on the call writers. Okay, ಇಲ್ಲಿ ಪುಟ್ ರೈಟರ್ ಹೆವಿ, ಅಲ್ಲಿ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ. ಸೊ ಒಂದಂತೂ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಏನು ಗೊತ್ತಾಗುತ್ತೆ, twenty one six hundred important resistance ಇದೆ, ಓವರ್ ಡೇಟಾ ಕೂಡ ಹೈಯೆಸ್ಟ್ ಇದೆ. ಅದನ್ನ ಮಾರ್ಕೆಟ್ ಬ್ರೇಕ್ ಆದ್ರೆ twenty one thousand seven hundred or all time high is going to be a much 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 near ಅಂತ ತಿಳ್ಕೊಳ್ತೀರಿ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಓ ಐ ಡೇಟಾನ ಕ್ಲಿಯರ್ಲಿ ಕೂಡ ಓದ್ಕೋತೀರಿ. ಸೊ ಓ I ಡೇಟಾನ ಲೈವ್ ನಲ್ಲಿ ಓದ್ಲಿಕ್ಕೆ ಬರಲ್ಲ ಅಂದ್ರೆ don't worry sir, ಅದ್ರ ಬಗ್ಗೆ ಪ್ಲೇ ಲಿಸ್ಟ್ ನ ಕ್ರಿಯೇಟ್ ಮಾಡಿದೀನಿ, ಕೆಳಗಡೆ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಅದನ್ನ ನೋಡಿ ಚೆನ್ನಾಗಿ ಟ್ರೇಡ್ ಮಾಡ್ತೀರಿ. ಓಕೆ, ಇವತ್ತು ಏನೇ ನಾವು ಡಿಸ್ಕಷನ್ ಮಾಡಿದ್ವಿ ಅದನ್ನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿ ಒಳಗಡೆ ಏನೋ ಚೇಂಜಸ್ ಇದ್ರು ಕೂಡ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಆವಾಗ ಅದನ್ನ ನೋಡಿ ನೀವು ಚೇಂಜಸ್ ಇದ್ರೆ ಅಪ್ಲೈ ಮಾಡ್ಕೊಂಡು ಚೆನ್ನಾಗಿರೋ ಪ್ರಾಫಿಟ್ ಮಾಡ್ಕೊಂತೀರಿ ಅಂತ ತಿಳ್ಕೊಂಡಿದ್ದೀನಿ. ಡೌಟ್ಸ್ ಇದ್ರೆ ಆಬ್ವಿಯಸ್ಲಿ welcome ಇದೆ, ನೀವು ಟೆಲಿಗ್ರಾಮ್ ಮೂಲಕ ಅಥವಾ ವಾಟ್ಸ್ಆಪ್ ಮೂಲಕ ಅಥವಾ ಫೋನ್ ಮಾಡಿ ಕೂಡ ನೀವು ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ತೀರಿ. ಎನಿವೇ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.